பிண்ட மூடத்தி மொதல பிண்ட பிண்ட மூடநே திங்ளிகாண கூடுக்கோத்ததேத்தவி சேர்த்தி அது நோனியப்பா அவருத்தாரி லாக்கலி பர்த்தாரி எதிர்ப்பு நம்ம பாகப்ப ஜம் உதல் பிள்ளதீங்க ಅವರೊಂದು ಮಾತು ಹೇಳತ್ತೇರಿ ಏನತ್ತ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳ್ತೀನಿ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ದೇವ್ರಿಗೆ ನಡ್ಕೋರಿ ಬೇಡದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳತ್ತಾರ ಹೇಳತ್ತಾರು ಯಾವ ದೇವ್ರು ಹಂಗ ಕೊಡ್ತಾವನ್ರಿ ಕೊಡ್ಬೇಕಾದ್ರೆ ಇಲ್ಲಿಲ್ಲ ಹಂಗಂತೂ ಕೊಡಂಗಿಲ್ಲ ದುಡಿಕೆ ಆಗಬೇಕು ಏ ಚಿತ್ತ ಕೊಟ್ಟ ಕೊ i've out of i ಬಂಧು ಬೆಳಗಾನಿಯನ್ನು ಸುತ್ತ ಯಾರಿಲ್ಲ ಕೇಳಿ ಮತ್ತ ಬಂಧು ಬೆಳೆಗಾನಿಯನ್ನು ಸೋತ ಯಾರಿಲ್ಲ ಬಂದು ಬಳಗ ನಿನ್ನ ಸುತ್ತ ಯಾರೆಲ್ಲ ತಿಳಿ ಮತ್ತೆ ಏ ಗಟ್ಟಿ ಮನೆ ಕಟ್ಟಿಸಿದ್ದೋ ಕಾಯಾ ಪೂರಾ. Se a apotezia vai o tatuamola ಮಾಸ್ರು ಪರಸಗಂದ ಹೋಗ ತಾವರಿ ವಂದ ವಂದ ಬ್ಯಾರು ಮಾಡಿ ಪಾರು ಪುರತ್ಟಾ ಆಗಿಯಾಗ ಮಾತ ನಿನ ಗೊತ್ತ ಮಾಡಿ ಹೇಳತೀನೋ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ ಕವೇಶ್ವರ ಕೇಳಿದಾರ ಕೇಳುವ ಅಲ್ಲಿ ಹೋಗತಿದಿ ಯಾವಲ್ಲಿ ಹೋಗುದೈತಿ ನೀ ಹೋಗೋ ದಾರಿ ಒಂದ ಪರವಾರ ಇದು ಮಾನವ ಜನ್ಮ ಹುಟ್ಟಿ ಬರ್ಬೇಕಾದ್ರೆ ಹುDIGINE ಅಂದೆ ಹುDIGINE ಅಂದೆ ಹುDIGINE ಅಂದ ಹುಟ್ಟಿ ಬಂದ ಹnjಿಕೆಯನ ಮುಂದೆ ಅಹ ಹಿಂದ ಸತ್ತಂಗ ಸಾಯಿ ನೀವು ಮುಂದ ಮೂರು ದಿನದ ಬಾಜಿಯಾರ ಮಾಡಿ ಕೊ ವ್ಯಾಪಾರ ಸಮಯದಮೇ ಬಾಳ ಗುಣ ತಿಳದೆಯಂದ ಹೌದು ಒಂದು ಮಾತು ಹೇಳಿದ್ರಿ ನಮ್ಮ ಭಾಗವ ಅವರು ಏನು ಹೇಳ್ತಾರು ಸಗುಣ ನಿರ್ಗುಣ ಸಗುಣ ನಿರ್ಗುಣ சகன அந்த நீர் குந்திர லேத்தியாரி மாத்தி சகூன நீர் அதரோழப்பா அந்த ಮೊದಲು ಬಂದ ಸಗುಣ ಅಂತದ್ದ ಹಿಂದಾಗಡೆ ಬರ್ಬೇಕಾಗಿತ್ತು ಕಮ್ಮಿ ಇದ್ರೊಳಗಂದ್ರೆ ಯಾಕಂದ್ರೆ ಹೆಣ್ಣನ ಕಮ್ಮಿ ಅನ್ನುವಂತ ಮಾತಿತ್ತಂದ್ರೆ ಸಗುಣ ಯಾಕೆ ಮೊದಲ ಇಟ್ರೆ ಸಗುಣ ಮೊದಲ ಸಗುಣ ಆಮೇಲೆ ನಿರ್ಗುಣ ಇಲ್ಲಾದ್ರೂ ಹಿಂದಾಗಡೆ ಬತ್ತಿಪ್ಪ ಇನ್ನ ಜಗತ್ತಿನೊಳಗ ತಂದೆ ತಾಯಿ ಅನ್ನೋದಿಲ್ಲ ಮೊದಲ ತಾಯಿ ತಂದೆ ತಾಯಿ ತಂದೆ ಮೊದಲ ತಾಯಿ ತಗೋಬೇಕಾಗ್ಯದ ತಾಯಿ ತಂದಿ ಸಗುಣ ನಿರ್ಗುಣ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ ಪರಮಾತ್ಮ ಪಾರ್ವತಿ ಅತ್ತರ ಇಲ್ಲ ಇಲ್ಲ ಹೆಂಗ ಮೊದಲ ಹೆಸರು ಬಂದಾಯ್ತು ನೋಡ ಹಂಗ ಮೊದಲ ಇದ್ದಕ್ಕಿನ ಹಾಕಿನ ಅದಳ ಕರಿತ್ಲಾ ಬಹಿರಂಗದೊಳಗೆ ಇದ್ದಕ್ಕಿನೂ ಹಾಕಿನ ಅಂತರಂಗದೊಳಗೆ ಪೈಲ ಇದ್ದಕ್ಕಿನೂ ಆಕಿನ ಎಲ್ಲ ಕಡೆ ಈ ಜೀವ ಬಂದ ಕುಡ್ಕೋಬೇಕಾದ್ರ ಮೊದಲ ಮೊದಲ ಮುಷ್ಕಿ ಅನ್ನುವಂಥದ್ದು ಒಂದು ಪಿಂಡ ಬೇಕ ಪಿಂಡ ಇದ್ದಾಗ ಬಂದ ಜೀವ ಕುಡ್ಕೊಲಾಕ್ ಬರ್ತೈತಿ ಮತ್ತ ಒಳಗ ಪಿಂಡ ಇರ್ಲಿಕ್ಕೆ ಹೆಂಗ ಕುಡ್ಕೋತದೈಪ ಇಲ್ಲಿ ಯಾವ ನಮ್ಮ ಕೊರಳವ್ರು ಒಂದು ಮಾತು ಹೇಳ ಗೊತ್ತೈತೇನ್ರಿ ಏನ್ ಹೇಳ್ತಾರು ನಾಲ್ಕು ತಿಂಗಳಾಗ ಮೊಟ್ಟ ಮೊದಲಿಗೆ ಪಿಂಡ ಮೂಡತದ್ರಿ ಗರ್ಭದ ಮೊದಲ ಪಿಂಡ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ ಹೇಳ್ತಾರ ಸೇರಿ ಸೇರ್ತೈತಿ ಅದು ಹೆಂಗ ನೋಡು ಶಾನೇ ಅಪ್ಪ ಅವರು ಬಿ ಹೇಳ್ತಾರಿ ಯಾವ್ಯಾವ ಲೆಕ್ಕಲಿ ಬರ್ತಾರೆ ನಮ್ಮ ಬಾಗಪ್ಪ ಜಾಗ ಒಂದು ಹುದಲ್ ಬಿದ್ದದರಿ ಹೆಂಗ ಅವರೊಂದು ಏನತ್ತ ಹತ್ತು ಮಂದಿ ದೈವಕ್ಕೆಲ್ಲ ಕೈ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ದೇವ್ರಿಗೆ ನಡಕೋರಿ ಬೇಡಿದವ್ರಿಗೆ ಬೇಕಾದ ಕೊಡ್ತಾನು ಅಂತ ಯಾವ ಹಂಗ ಕೊಡ್ತಾವನ್ರಿ ಕೊಡಬೇಕಾದ್ರೆ ಹಂಗಂತೂ ಕೊಡಂಗಿಲ್ಲ ದುಡಿಕ ಯಥಾ ಭಕ್ತಿ ತಥಾ ದೇವ ಹೆಂಗ ದುಡುಕಿ ಹಂಗ ಪಗಾರ ಹಂಗ ದೇವರ ಕೊಡಬೇಕಾದ್ರೂ ಭಕ್ತಿ ಅನ್ನುವಂತ ಲಂಚ ಇವ್ನ ಮೈ ಮೇಲೆ ನಾವು ಕರಿ ಭಕ್ತಿ ಅನ್ನುವಂತ ಲಂಚ ನಿನ್ನ ಮೈ ಮೇಲೆ ಭಾರಿ ಆತಂದ್ರೆ ಅವಾಗ ನೀ ಕೂಡ ನೀ ಇಲ್ಲ ಅದಕ್ಕೆ ಅನಕ ಪರಮಾತ್ಮ ಪರದೇಶಿ ಗತಿ ಆಗ್ತಾನಂದ್ರೆ ಪರದೇಶಿ ಪರಮಾತ್ಮ ಕೊಟ್ಟ ಕಾದ ಕಾಪಾಡತಾನ ಯಾರಿಗೇನು ಏನಕ್ ಪರಮಾತ್ಮ ಏನೇನು ಕೊಟ್ಟಾನ ಈಗ ನೋಡ್ರಿ ಆ ಪರಮಾತ್ಮ ಕೊಡ್ತಾನಂತ ಹೇಳ್ರಲ್ಲ ಆ ಪರಮಾತ್ಮನ ಮೈ ಮೇಲೆ ಹಾಕೋಲಾಕ ಒಂದ್ ಬಟ್ ಅರಿವಿಲ್ಲ மை மக்கோல அறிவில சரது குத்தனந்தேன ஜாக இல்ல மை மேல தொட்டநந்தானுகாட் பூதி படுக்கண்ட் திருகாடுவன் பரமாத்மா கொடுத்த நினத்தன் இவாக பஜ ಮತ್ತ ಎಲ್ರ ಕೊಡ್ತಿದ್ದ ತಿನಿ ನೀವು ಹಾಡಿಕೂ ಮಾಡತ್ತಿದ ಪುಕ್ಕ ಪಗಾರ ಬರ್ತಿತ್ತು ಇಲ್ಲಿ ಬಂದ ಕೈಯಾಗ ಡ ಪಿಡದ ಜಿಗದೆ ಅಟ್ಟ ಪುರಾಣ ಓದಿ ಇಟ್ಟ ಪುಸ್ತಕ ಓದಿ ಕಾಶಿ ಕಲತ ಬಂದ ಓದ್ಯಾಡಿ ಓಡ್ಯಾಡಿ ಓಡ್ಯಾಡಿ ಇಲ್ಲಿ ಹಾಡಿಕೆ ಮಾಡಿ ದನವಾಟ ಮಾಡ್ಕೊಂಡ ರೊಕ್ಕ ಒಯ್ ಜರತ್ ನಿಮಗಿರ್ತಿದ್ದಿಲ್ಲ ದುಡಿಬೇಕ

ಕಟಾಕ್ಷ ಏನು ಇರುವುದಿಲ್ಲ ಇಲ್ಲ ದೇವರಿಗೆ ಆಶಯ ಇರುವುದಿಲ್ಲ ಅಂತ ಹೇಳ್ತೀರಿ ಹೆಂಗ ಮತ್ತೆ ದೇವರಿಗೆ ಆಶಯ ಜರ್ಕರಿ ಇದ್ದಿರ್ಲಿಕ್ಕಂದ್ರೆ ಕುರಿ ಕೋಳಿ ಇದನ್ನೆಲ್ಲ ಯಾಕೆ ಬೇಡ್ತದ ದೇವ್ರ ಆಶಯ ಇದ್ದಾಗ ಬೇಡ್ತತಿ ಆಶಯ ಇದ್ದಾಗ ಬೇಡ್ತದ ಇಲ್ಲದಾಗ ಬೇಡ್ತದ ಇರ್ಬೇಕಾಕತಿ ನಮ್ ನಿಮ್ಮಂತ ಮಾನವರಿಗೆ ಅಟ್ಟ ಇರ್ಬೇಕು ಯಾಕಂದ್ರೆ ಕರ್ಮ ಧರ್ಮ ಇತ್ರ ಬೆನ್ ಹತ್ಯದ ಕರೆಕ್ಟ್ ಇದು ಕರ್ಮನು ಮಾಡ್ತಾವ ಮೇಲ ಧರ್ಮನು ಮಾಡತಾವ ಎರಡೂ ಮಾಡತಾವ ನಮ್ಮ ನಿಮಂತ ನರ್ಮನವರಿಗೆ ಪಾಪ ಕಟ್ಟಲೇ ಇದು ಅದೂ ಆದ್ರೆ ಇದು ಏನೋ ಇಲ್ಲದ ದೇವರ ಹೆಂಗ ನಾ ಏನು ಬಹಳ ಹೇಳ್ಕೊತ ಕುಂಡ್ರಂಗಿಲ್ಲ ಒಂದ ಒಂದ ಮಾತಾ ರಕ್ತ ಹೆಣ್ಣ ಮಾಂಸ ಹೆಣ್ಣ ಚರ್ಮ ಹೆಣ್ಣ ರೋಮ ಹೆಣ್ಣ ಎಲ್ಲ ಹೆಣ್ಣ ಕಣ್ಣು ಕಾಣುವಂತ ಸೃಷ್ಟಿ ಏನದ ನೋಡು ಅಟ್ಟು ಎಲ್ಲ ಹೆಣ್ಣ ಹೆಣ್ಣಿನ ಈ ಪರಮಾತ್ಮಾಗೆ ರಕ್ತ ಮಾಂಸ ಚರ್ಮ ರೋಮ ಇದು ಇದನ್ನ ಬಿಟ್ಟು ಕಡಿಯಾಕ ನಿಂತಾನೋ ಶರೀರ ಒಳಗಾನೋ ಏನ ಶರೀರ ಅನ್ನುವಂತ ಚರ್ಮ ಹೊತ್ಕೊಂಡು ಸುಮ್ಮನೆ ಆಧ್ಯಾತ್ಮಿಕ ಬಹಳ ಶರಣ ಅವರು ಬಿ ಅದಕ್ಕೆ ಹೇಳ್ತಾರ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ ಗಟ್ಟಿ ಮನೆ ಕಟ್ಟಿಸಿದ್ವಿ ಕಾಯಾಪುರ ಅದಕ್ಕೆ ಕವಿಗಳನ್ನ ಮಾತು ಹೇಳ್ಯಾರ ನೋಡ್ರಿ ಏನತ್ತ ಅದೊಳಗೊಂದು ಹೇಳ್ರಿ ಮೊನ್ನೆ ಒಂದು ಮಾತು ಬಂದದ್ರಿ ಹೊರಗ ಯಾವ್ದು ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ ಚಿಂತಿಲದ ಕೂಡುದೈತಿ ಜಂತಲದ ಮನಿಯಾಗ ಯಾವ್ ಮನಿರಿಪ ಯಾವ್ದು ಇದು ಹಾಕಿ ನಾವ್ ಎಲ್ಲಾರು ಓದಿವ ಜಂತಿ ಮನಿ ಈಗ ಇದ್ದ ಏನಿದ್ ಮತ್ತಿದ್ನೆಲ್ಲಾ ಬಿಟ್ಟ ಹೋಗುದ್ರೊಳಗ ಒಂದು ಜ್ಞಾನ ಅನ್ನುವಂತ ಜ್ಯೋತಿ ಹಚ್ಕೊಂಡು ಹೋಗುದದ ಎಲ್ಲಿ ಮೂರ್ ಮಳ ಮಣಿಯಾಗದು ಜಂತೀಲದ ಎಲ್ಲಾರು ಅದಿ ಜಂತಿ ಮನೆಯಾಗ ಬಾಜಾರ ಮುಗಿಸ್ ಹೋಗುದ ಜಂತೀಲದ ಮನೆಯಾಗ ಎಲ್ಲಾರು ಅಗದಿ ಬಹಳ ಚಂದ ಕಟ್ಟಿರ್ತಾರೀ ಮಣ್ಣಾಗ ಕುಂಡಸ್ಲಾಕ ಒಳಗ ಮಣಿನೂ ಮಾಡಿರ್ತಾರ ಹೊರಗ ಅಂಗಳೂ ಬಿಟ್ಟಿರ್ತಾರ ಯಾವ್ದು ಕೆಲಸಕ್ಕಿಲ್ಲ ಜಯಂತಿ ಮನೆಯಾಗ ಮನಿ ಅದ